ಆತ್ಮೀಯರೇ, MS ಚಾನಲ್ಗೆ ಸುಸ್ವಾಗತ. MS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕೀರ್ತನ. ನಾನು ಪ್ರೊಫೆಷ್ನಲ್ ಬ್ರೈಡಲ್ ಮೇಕಪ್ ಆರ್ಟಿಸ್ಟ್. ನಿಮ್ಮ ಎವ್ರಿ ಸೆಲೆಬ್ರೇಷನ್ಗೆ ಒನ್ ಸ್ಟಾಪ್ ಸೊಲ್ಯೂಷನ್. ಮದುವೆ, ನಿಶ್ಚಿತಾರ್ಥ, ಗೃಹ ಪ್ರವೇಶ, ಸೀಮಂತ, ಪ್ರೀ ವೆಡ್ಡಿಂಗ್, ನಾಮಕರಣ, ಹುಟ್ಟುಹಬ್ಬ, bride to be, half saree function, ಇಂತಹ ಯಾವುದೇ ಕಾರ್ಯಕ್ರಮಗಳಿಗೂ ನಾನು ನನ್ನ ಸರ್ವಿಸ್ ಕೊಡ್ತೀನಿ. ಪ್ರತಿ ಪ್ಯಾಕೇಜ್ ಲಿಸ್ಟ್ನಲ್ಲೂ ಏನೇನು ಇನ್ಕ್ಲೂಡ್ ಆಗಿರುತ್ತೆ, ಹಾಗೆ ಅದರ ಪ್ರೈಸ್ ಎಷ್ಟು ಅಂತ ಹೇಳಿಬಿಟ್ಟು ವಾಟ್ಸಪ್ನಲ್ಲಿ ಶೇರ್ ಮಾಡ್ತೀನಿ. ನಿಮಗೇನಾದರೂ ಯಾವುದಾದ್ರೂ ಫಂಕ್ಷನ್ಸ್ಗೆ ಮೇಕಪ್ ಸರ್ವಿಸ್ ಬೇಕಿದ್ದಲ್ಲಿ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾನು ನಿಮಗೆ ಪ್ರೈಸ್ ಲಿಸ್ಟ್ ಹಾಗೆ ನನ್ನ ಪ್ಯಾಕೇಜ್ ಡೀಟೇಲ್ಸ್ ಶೇರ್ ಮಾಡ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಐಡಿನ ಹಾಗೆ ನನ್ನ ಬಿಸ್ನೆಸ್ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಶೇರ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. If in case ನಿಮ್ಗೇನಾದರೂ ಬೇಕಿದ್ದರೆ ಚೆಕ್ಔಟ್ ಮಾಡಿ. ನಾನು ಈ ವಿಡಿಯೋನಲ್ಲಿ ನಾನು ಇಷ್ಟು ಡೇಸ್ ಮಾಡಿರೋ ವರ್ಕ್ನ ಶೇರ್ ಮಾಡ್ತೀನಿ. ನನ್ನ ಮೇಕಪ್ ವರ್ಕ್ ಹೇಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸೋದು ಮರಿಬೇಡಿ.
10 ನಿಮಿಷದಲ್ಲಿ ಮುಗಿಸ್ತೀನಿ, ಊಟಕ್ಕೆ ಹೋಗೋಣ ಮತ್ತೆ. ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ಕೊಟ್ಟು ಲಾಸ್ಟಲ್ಲಿ ಮಾತಾಡೋದ್ರೆ ಎಷ್ಟು ಕಷ್ಟ ಅಂತ ನಮ್ಗೆ ಅರ್ಥ ಆಗ್ತದೆ. ಮೊದಲನೇದಾಗಿ ವೇದಿಕೆಯಲ್ಲಿರೋ ನನ್ನ ಗುರುಗಳು ವೀರಪ್ಪ ಮೊಯ್ಲಿ ಸಾಹೇಬರು, ನಾನು ನನ್ನ ಉಸ್ತುವಾರಿ ಸಚಿವರಿಗೂ ಈಗಾಗಲೇ ನಾನು ಪತ್ರದ ಮುಖಾಂತರ ಬರೆದಿದ್ದೀನಿ. ಈ ಕನ್ನಡದ ಭವನಕ್ಕೆ ವೀರಪ್ಪ ಮೊಯ್ಲಿ ಕನ್ನಡ ಭವನ ಅಂತ ನಾಮಕರಣ ಮಾಡಬೇಕು ಅಂತ ನನ್ನ ಆಸೆ. ನಾನು ಅದು ನನ್ನ ಸರ್ಕಾರಕ್ಕೂ ಪತ್ರ ಬರೆದಿದ್ದೀನಿ. ಇವತ್ತು ಈ ಕನ್ನಡ ಭವನ ಆಗಿದೆ ಅಂದ್ರೆ ಅದು ವೀರಪ್ಪ ಮೊಯ್ಲಿ ಸಾಹೇಬರ ಕೊಡುಗೆ. ನನ್ನ ರಾಜಕಾರಣಕ್ಕೆ ತಂದು MLA ಆಗಿದ್ದೀನಿ ಅಂದ್ರೆ ಅದು ವೀರಪ್ಪ ಮೊಯ್ಲಿ ಸಾಹೇಬರು ಕೊಟ್ಟ ಭಿಕ್ಷೆ. ಸರ್, ನನ್ನ ಕುಟುಂಬ ಸದಾ ನಿಮಗೆ ಋಣಿಯಾಗಿರುತ್ತೆ ಸರ್. ನನ್ನ ಉಸ್ತುವಾರಿ ಸಚಿವರಿಗೆ, ಶಿವಶಂಕರ ರೆಡ್ಡಿ ಸಾಹೇಬರಿಗೆ, ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಒಂದು 5 ನಿಮಿಷ ಸಾಹಿತ್ಯದ ಬಗ್ಗೆ ಮಾತಾಡಿ. ಕುವೆಂಪು ಅವರು ಮಲೆನಾಡಿನ ಸೌಂದರ್ಯವನ್ನು ಅಕ್ಷರ ರೂಪಕ್ಕೆ ತಂದರು.
ಕುಪ್ಪಳ್ಳಿಯಲ್ಲಿ ಕುವೆಂಪು ಅವರು ಹುಟ್ಟಲಿಲ್ಲ. ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಹಿರೇಕೊಡಿಗೆ ಅನ್ನೋ ತಾಯಿ ಮನೆಯಲ್ಲಿ ಹುಟ್ಟೋದವರು. ಮತ್ತೆ ಕುಪ್ಪಳ್ಳಿಯಲ್ಲಿ ಬೆಳೀತಾರೆ. ಬೆಳೆದ ಮೇಲೆ ಬಾಲ್ಯದಲ್ಲಿ ಮಾಧ್ಯಮಿಕ ಶಾಲೆ ಕುಪ್ಪಳ್ಳಿಯಲ್ಲಿ ಓದಿ ಮೈಸೂರಿಗೆ ಹೋಗ್ತಾರೆ. ಅಲ್ಲಿ BA ಓದ್ತಾರೆ, ನಂತರ MA ಓದ್ತಾರೆ. ರಾಮಕೃಷ್ಣ ಆಶ್ರಮದ ಟಚ್ ಅಲ್ಲಿ ಇರ್ತಾರೆ. ಮದುವೆ ಬೇಡ, ಈ ಹೈಸ್ಕೂಲಲ್ಲಿ ಕಾಲೇಜಲ್ಲಿ ನಾವು ಅನ್ಕೋತೀವಲ್ಲ, ನಾನು ಮದುವೆನೇ ಆಗಲ್ಲ ಅನ್ಕೊಂಡು ಬೇಗ ಮದುವೆ ಆಗ್ತೀವಲ್ಲ. ಜನರಲ್ ಆಗಿ ಹೈಸ್ಕೂಲಲ್ಲಿ ಇದ್ದಾಗ ಕಾಲೇಜಲ್ಲಿ ನಾನು ಮದುವೆನೇ ಆಗಲ್ಲ ಅಂತ ಹೇಳಿರ್ತೀವಿ, ಅವರೇ ಬೇಗ ಮದುವೆ ಆಗಿರ್ತಾರೆ. ಸೊ ಕುವೆಂಪು ಅವರು ಮದುವೆನೇ ಬೇಡ ಅಂತಾರೆ. ಆದ್ರೆ ನಂತರ ಅವರು ಹೇಮಾವತಿ ಅನ್ನೋರ್ನ ಮದುವೆ ಆಗಿ 4 ಜನ ಮಕ್ಕಳಾಗ್ತಾರೆ. ಆಗ ಅವರು ಶ್ರೀಮತಿಗೆ ಒಂದು ಪದ್ಯ ಬರೀತಾರೆ ಅವರು. ನಾನಿನಗೆ ನೀ ನನಗೆ ಜೇನಾಗುವ, ರಸದೈವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ರತಿರೂಪ ಭಗವತಿಗೆ ಮುಡಿಪಾಗುವ ಅಂತ. ಅವ್ರು ಶ್ರೀಮತಿಗೋಸ್ಕರ ಬರೆಯೋ ಪ್ರೇಮ ಕವಿತೆ ಇದು. ಇವತ್ತು ಸಾಹಿತ್ಯ ಪ್ರಪಂಚದಲ್ಲಿ ತನ್ನದೇ ಆದಂತ ಒಂದು ಅದ್ಭುತವನ್ನು ಸೃಷ್ಟಿಸಿದೆ. ನಂತರ ಮೈಸೂರು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಆಗ್ತಾರೆ. ವೈಸ್ ಚಾನ್ಸಲರ್ ಆಗಿ ಮೈಸೂರು ಯೂನಿವರ್ಸಿಟಿಯಲ್ಲಿ ನಂತರ ಕುವೆಂಪುರವರು ಯೂನಿವರ್ಸಿಟಿ ಕ್ವಾರ್ಟರ್ಸ್ ಕೊಟ್ರೆ ಅಲ್ಲಿರಲ್ಲ, ಉದಯ ರವಿ ಅಂತ ಅವರೇ ಕಟ್ಟಿರೋ ಒಂದು ಮನೆಗೆ ಬಂದು ಅಲ್ಲಿ ಉಳ್ಕೊಂತಾರೆ. ಬಹಳ ದೊಡ್ಡ ಕಾಂಟ್ರಿಬ್ಯೂಷನ್ ಕೊಡ್ತಾರೆ. ಅದು ಗೊತ್ತಿರಲಿ, ಬಹಳಷ್ಟು ಜನಕ್ಕೆ ಇದು ಗೊತ್ತಿಲ್ಲ. ಗೂಗಲ್ ಅವರು 2007ರಲ್ಲಿ ನಮ್ಮ ಕುವೆಂಪು ಅವರ ಬಗ್ಗೆ ಡೂಡಲ್ ನ ರಿಲೀಸ್ ಮಾಡಿತ್ತು. ಪ್ರಾಯಶಃ ಕನ್ನಡದ ಏಕೈಕ ಕವಿ ಡೂಡಲ್ ಹೆಸರಾದ್ರೂ ಬಂದಿದೆ ಅಂದ್ರೆ 2007 ಗೂಗಲ್ ಓಪನ್ ಮಾಡಿದ್ರೆ ಮೇಲ್ಗಡೆ ಡೂಡಲ್ ಅಂತ ಅವ್ರು ಪ್ರೆಸೆಂಟ್ ಮಾಡಿದ್ರು. 39ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಸಹ ಅವರಾಗಿದ್ರು. ಕುವೆಂಪು ಅವರನ್ನ ಸ್ಮರಿಸೋದು ನಮ್ಮ ಸೌಭಾಗ್ಯ. ಇನ್ನೊಬ್ಬರ ಬಗ್ಗೆ ನಾನು ಹೇಳ್ಬೇಕು, ಬೇಂದ್ರೆ ಅವ್ರ ಬಗ್ಗೆ. ಬೆಂದರೆ ಬೇಂದ್ರೆ ಅಂತ ಹೇಳ್ತಾರೆ. ಒಂದ್ ಜಸ್ಟ್ ಒಂದು 30 ಸೆಕೆಂಡ್ ಒಂದು ಸಾಂಗ್ ಇದೆ. ನಮ್ಗೆ ನಾವು ಸಾಂಗ್ ಕೇಳ್ತಾ ಇರ್ತೀವಿ, ನಮ್ಗೆ ಅದು ಹಿನ್ನೆಲೆ ಗೊತ್ತಿರಲ್ಲ. ಜಸ್ಟ್ ಒಂದು 30 ಸೆಕೆಂಡ್ಸ್ ಒಂದು ಸಾಂಗ್ ಕೇಳಿ, ಅವ್ರು ಪ್ಲೇ ಮಾಡ್ತಾರೆ. ಈ ಸಾಂಗ್ ಒಂದು ಇತಿಹಾಸ ಇದೆ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರ್ಷಕ್ಕೆ ಹೊಸ ಹರ್ಷ, ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರ್ಷಕ್ಕೆ ಹೊಸ ಹರ್ಷ, ಹೊಸತು ಹೊಸತು ತರುತ್ತಿದೆ. ಹೊಸತು ಹೊಸತು ತರುತ್ತಿದೆ.
ನೋಡಿ, ಈ ಸಾಂಗ್ ಹುಟ್ಟಿದ್ದ ಒಂದು ಇತಿಹಾಸ ಇದೆ. ದಾರಾ ಬೇಂದ್ರೆ ಅವರು ಮಾತೃಭಾಷೆ ಮರಾಠಿ, ಆದ್ರೆ ಅವರು ಕನ್ನಡ ಕಲಿತಾರೆ, ವರಕವಿಯಾಗಿ ಬೆಳೀತಾರೆ. ಅವ್ರು ಮಹಾರಾಷ್ಟ್ರ ಸೋಲಾಪುರ್ ಈ ಬೆಲ್ಟ್ ಅಲ್ಲಿ ಅವ್ರ ತಂದೆ ತಾಯಿ ಪೂರ್ವಜರಿದ್ದವರು. ಆದ್ರೆ ಬಂದಾಗ 1955 ಅಲ್ಲಿ ವಿಚಿತ್ರ ಪ್ರಪಂಚ ಅಂತ ಒಂದು ಸಿನಿಮಾ ಕೆಲಸ ಮಾಡ್ತಾರೆ. ಆದ್ರೆ ಸಿನಿಮಾ ಇಂಡಸ್ಟ್ರಿಯಿಂದ ಬೇಜಾರಾಗಿ ವಾಪಸ್ ಬರ್ತಾರೆ. 1964 ಅಲ್ಲಿ ಕುಲವಧು ಅಂತ ರಾಜ್ಕುಮಾರ್ ಅವರ ಒಂದು ಪಿಕ್ಚರ್ ಬರುತ್ತೆ, ಲೀಲಾವತಿ ಅವ್ರು ಆಕ್ಟ್ ಮಾಡೋದು. ಈ ಯುಗ ಯುಗಾದಿ ಸಾಂಗು ನಮ್ಮ ಬೇಂದ್ರೆ ಅವರು ಬರೆದಿರೋ ಪದ್ಯದಿಂದ ಮಾಡಿರೋ ಹಾಡಿದು. 1964 ಅಲ್ಲಿ ಕುಲವಧು ಅನ್ನೋ ಪಿಕ್ಚರ್ ಅಲ್ಲಿ ಬೇಂದ್ರೆ ಅವರ ಪದ್ಯ ಹಾಡಾಗುತ್ತೆ. ಅದೇ ಯುಗ ಯುಗಾದಿ ಕಳೆದಿರುವುದು ನಮ್ಮ ಬೇಂದ್ರೆ ಅವರು ಬರೆದಿರೋ ಪದ್ಯ.
ಅದಾದ್ಮೇಲೆ ಬೇಂದ್ರೆ ಅವರು ಸಾಹಿತ್ಯದ ಕಡೆ ತುಂಬಾ ಆಸಕ್ತಿ ಇರುತ್ತೆ. ಬೇಂದ್ರೆ ಅವರು 9 ಜನ ಮಕ್ಕಳು. 9 ಜನ ಮಕ್ಕಳಿದ್ದಾಗ ಅವ್ರ ಕಣ್ಣು ಮುಂದೆ 6 ಜನ ಮಕ್ಕಳು ತೀರೋಗ್ತಾರೆ. 6 ಜನ ಮಕ್ಕಳು ತೀರೋಗ್ತಾರೆ. ಒಂದಿನ ಮಗು ತೀರೋದಾಗ ಮನೆಗೆ ಬರ್ತಾರೆ ಬೇಂದ್ರೆ ಅವರು. ಹೆಂಡತಿ ಕಣ್ಣನ್ನ ಫೇಸ್ ಮಾಡಕ್ಕಾಗಲ್ಲ. ಏನಪ್ಪ 5 ಜನ ಮಕ್ಕಳು ಸತ್ತೋದ್ರು, 6ನೇ ಮಗುನು ಸತ್ತೋಗ್ತಿದೆ, ಏನ್ ಹಿಂಗಾಗ್ತಿದೆ, ನಮ್ ಕಣ್ ಮುಂದೆ ಮಕ್ಕಳು ತೀರೋಗ್ತಿದಾರಲ್ಲ ಅಂತ ಅವಾಗ ಮಗುನ ಮುಂದೆ ಇಟ್ಕೊಂಡಿರೋ ಹೆಂಡತಿ ಕಣ್ಣನ್ನ ಫೇಸ್ ಮಾಡಕ್ಕಾಗದೆ ಸಾವಲ್ಲಿ ಒಂದು ಸಾಹಿತ್ಯ ಬರೀತಾರೆ. ಆ ಸಾಂಗ್ ನಾವು ರೊಮ್ಯಾಂಟಿಕ್ ಸಾಂಗ್ ಅನ್ಕೊಂತೀವಿ, ಅದು ರೊಮ್ಯಾಂಟಿಕ್ ಸಾಂಗ್ ಅಲ್ಲ. ಮಗು ಕಣ್ಮುಂದೆ ಇದ್ದಾಗ ತನ್ನ ಹೆಂಡತಿ ಕಣ್ಣನ್ನ ಫೇಸ್ ಮಾಡಕ್ಕಾಗದೆ ಒಂದು ಹಾಡು ಹುಟ್ಟುತ್ತೆ. ಹಾಡು ತುಂಬಾ ಪಾಪ್ಯುಲರ್, ಮತ್ತೆ ನಮ್ಮವ್ರು ಪ್ಲೇ ಮಾಡ್ತಾರೆ ಅದನ್ನ, ಒಂದ್ಸಲ ಕೇಳಬೇಕು. ಸಾಹಿತ್ಯಿಕರು
ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ.
ಇದು ಹೆಂಡತಿ ಕಣ್ಣನ್ನ ಫೇಸ್ ಮಾಡಕ್ಕಾಗಲ್ಲ, 6ನೇ ಮಗು ತೀರೋಗಿದೆ, ನೀ ಹಿಂಗ ನೋಡಬೇಡ ನನ್ನ, ನಾ ಹೆಂಗ ನೋಡಲಿ ನಿನ್ನ ಅಂತ ಸಾವಲ್ಲಿ ಬರೆಯೋ ಸಾಲದು. ಅದಾದ್ಮೇಲೆ ಬೇಂದ್ರೆ ಅವರು ನರಬಲಿ ಅಂತ ಒಂದು ಕವಿತೆ ಬರೀತಾರೆ. ಆವತ್ತಿನ ಸರ್ಕಾರ ಅವ್ರನ್ನ ಅರೆಸ್ಟ್ ಮಾಡಿ ಬೆಳಗಾವಿ ಜೈಲಲ್ಲಿ ಹಾಕ್ತಾರೆ. ಎಲ್ಲೂ ಕೆಲಸ ಕೊಡಬಾರ್ದು ಅಂತ ರೂಲ್ ಮಾಡ್ತಾರೆ. ಆವಾಗ ಬೇಂದ್ರೆಗೆ ಜೀವನನೂ ಕಷ್ಟ ಆಗುತ್ತೆ. ಆವತ್ತು ನಮ್ಮ ಕೋಲಾರ ಜಿಲ್ಲೆಯ ಕವಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರರು ಜೀವನ ಅನ್ನೋ ಪತ್ರಿಕೆ ಬರೀತಾ ಇರ್ತಾರೆ. ಅದಕ್ಕೆ ಸಂಪಾದಕರಾಗಿ ಬೇಂದ್ರೆ ಅವ್ರನ್ನ ವಾಪಸ್ ಕರೀತಾರೆ. ಯಾಕೆಂದ್ರೆ ಬೇಂದ್ರೆ ಅವ್ರು ಬರೆದಿರೋ ಒಂದು ಪದ್ಯ ತುಂಬಾ ಫೇಮಸ್ ಆಗಿರುತ್ತೆ. ನಂತರ ಅದು ಬೆಳ್ಳಿ ಮೋಡ ಅಂತ ಪುಟ್ಟಣ್ಣ ಕಣಗಾಲ್ ಅವರು ಅದನ್ನ ಹಾಡು ಕೂಡ ಮಾಡ್ತಾರೆ. ಅಷ್ಟು ಫೇಮಸ್ ಪದ್ಯದಿಂದ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಇನ್ಸ್ಪೈರ್ ಆಗಿ ಕರೆದು ಜೀವನ ಅನ್ನೋ ಪತ್ರಿಕೆ ಸಂಪಾದಕರು ಮಾಡ್ತಾರೆ. ಬೇಂದ್ರೆಗೂ ನಮ್ಮ ಜಿಲ್ಲೆಗಂತ ಅವಿನಾಭಾವ ಸಂಬಂಧ ಇದೆ. ಅವ್ರಿಗೆ ಕೋಲಾರಲ್ಲಿ ಬೇಂದ್ರೆ ಅವ್ರನ್ನ ಅಂದ್ರೆ ಇಲ್ಲಿ ಮೀಟ್ ಮಾಡಕ್ ಹೋದಾಗ ಇದೇ ಚಿಕ್ಕಬಳ್ಳಾಪುರದಲ್ಲೆಲ್ಲ ನಡ್ಕೊಂಡು ಹೋಗಿರೋ ಅನುಭವಗಳನ್ನ ಅವ್ರ ಕಥನದಲ್ಲೆಲ್ಲ ಬರೀತಾರೆ. ಆ ಸಾಂಗ್ ತುಂಬಾ ಬೆಳ್ಳಿ ಮೋಡದಲ್ಲಿ ಒಂದು ಸಾಂಗ್ ಆಯ್ತು. ನಾವು ಸುಮ್ಮನೆ ಸಾಂಗ್ ಕೇಳಿ ಇದಾಗ್ತೀವಿ. ಆ ಸಾಂಗ್ ನಮ್ಗೆಲ್ಲರೂ ಚಿರಪರಿಚಿತನೆ. ನಮ್ಮ ಹುಡುಗರು ಪ್ಲೇ ಮಾಡ್ತಾರೆ, ಅದನ್ನ ಕೇಳಿ. ಇತಿಹಾಸ ಗೊತ್ತಿರ್ಬೇಕಲ್ಲ. ಇದು ನಮ್ಮ ಬೇಂದ್ರೆ ಅವರು ಬರೆದಿರೋ ಪದ್ಯ ಬೆಳ್ಳಿ ಮೋಡ ಅಂತ ಪುಟ್ಟಣ್ಣ ಕಣಗಾಲರು ಅವರು ಮೂವಿಯಲ್ಲಿ ಇರ್ತಾರೆ. ನಂತರ ಅವ್ರು ಅಲ್ಲಿಂದ ಬೇಜಾರಾಗಿ ಬೇಂದ್ರೆ ಅವರು ವಾಪಸ್ ಹೋಗ್ತಾರೆ. ಮತ್ತೆ ವಾಪಸ್ ಬಂದಾಗ ಬಾರೋ ಬಾರೋ ಸಾಧನಕೇರಿಗೆ ಅಂತ ಸಾಲು ಹುಟ್ಟುತ್ತೆ. ಅದಾದ್ಮೇಲೆ ಕೆ.ಎಸ್. ನರಸಿಂಹಸ್ವಾಮಿ ಅವ್ರ ಬಗ್ಗೆ ಹೇಳಬೇಕು. ಕೆ.ಎಸ್. ನರಸಿಂಹಸ್ವಾಮಿ ಅವರು ಮೈಸೂರು ಮಲ್ಲಿಗೆ ಅಂತ ಬರೀತಾರೆ. ತೀನಂ ಶ್ರೀ ಅವ್ರನ್ನ ಹೋಗಿ ಕೇಳ್ತಾರೆ, ಪದ್ಯಗಳು ಬರ್ಬಿಟ್ಟು ಸರ್ ಮೈಸೂರು ಮಲ್ಲಿಗೆ ಅಂತ ಹೆಸರು ಹೆಂಗೆ ಅಂದ್ರೆ ಅವ್ರು ಮೈಸೂರು ಕ್ಲಾಕ್ ಟವರ್ ಮುಂದೆ ನಿಂತಿರ್ತಾರೆ, ಅಲ್ಲೊಂದು ಮುಸ್ಲಿಂ ಲೇಡಿ ಹೂವ ಮಾರ್ತಿರ್ತಾರೆ. ಅವಾಗ ತೀನಂ ಶ್ರೀ ನೋಡಿ ಮಲ್ಲಿಗೆ ಹೂ ಮಾರ್ತಿದ್ದಾರೆ, ಇಲ್ಲಿ ಮೈಸೂರಿದೆ, ಮೈಸೂರು ಮಲ್ಲಿಗೆ ಅಂತ ಹೆಸರಿಡು ಅಂತ ಹೇಳ್ತಾರೆ. ತೀನಂ.
ಶ್ರೀ ಅವರು ಐಡಿಯಾ ಕೊಡೋದು ಕೆ.ಎಸ್. ನರಸಿಂಹಸ್ವಾಮಿ ಅವರಿಗೆ ಮೈಸೂರು ಮಲ್ಲಿಗೆ ಅಂತ. ಒಂದ್ಸಲ ತೀ.ನಂ. ಶ್ರೀ ಅವರೆಲ್ಲ ಬೇರೆ ಕೆಲಸದ ನಿಮಿತ್ತ ರೈಲ್ ಹತ್ತಕ್ಕೆ ಟ್ರೈನಲ್ಲಿ ಹೋಗಕ್ಕೆ ಹೋಗ್ತಾರೆ. ಹೆಂಡತಿಗೆ ಒಂದು 10 ಸಲ ಹೇಳ್ತಾರೆ, ಹೋಗ್ ಬರ್ತೀನಿ, ಹೋಗ್ ಬರ್ತೀನಿ, ಹೋಗ್ ಬರ್ತೀನಿ, ತಿಂಗಳಾಗುತ್ತೆ ನಾನು ಬರೋದು, ತಿಂಗಳಾಗುತ್ತೆ ನಾನು ಬರೋದು ಅಂತ. ಅವ್ರು ರೈಲ್ವೆ ಸ್ಟೇಷನ್ ಅಷ್ಟು ಹೋಗುವಷ್ಟೊತ್ತಿಗೆ ಟ್ರೈನ್ ಮಿಸ್ ಆಗೋಗಿರುತ್ತೆ. ತುಂಬಾ ಖುಷಿಯಿಂದ ಮನೆಗೆ ವಾಪಸ್ ಬಂದಾಗ ಹೆಂಡತಿ ಕೇಳ್ತಾರೆ, ತಿಂಗಳಾಯ್ತಾ ಅಂತ. ಆವಾಗ ಹುಟ್ಟಿದ್ದೆ ತಿಂಗಳಾಯ್ತಾ ಅನ್ನೋ ಪದ್ಯಗಳು. ಅದಕ್ಕೊಂದು ಇತಿಹಾಸ ಇದೆ. ಕೆ.ಎಸ್. ನರಸಿಂಹಸ್ವಾಮಿ ಅವರು ಬರೀತಾರೆ, ತಿಂಗಳಾಯ್ತಾ ಅಂತ ಹೆಂಡತಿ ಕೇಳ್ತಾರೆ. ಅವ್ರು ಕುತ್ಕೊಂಡು ಬರೆದ್ರೆ ಶಾನುಭೋಗರ ಮಗಳು ತಾಯಿ ಇಲ್ಲದ ಹುಡುಗಿ ಅಂತ ಸಾಲುಗಳು ಹುಟ್ಟುತ್ತಾ ಇದ್ರೆ ಸಾಹಿತ್ಯಕ್ಕೆ ತನ್ನದೇ ಆದಂತ ತಾಕತ್ತಿರುತ್ತೆ, ತನ್ನದೇ ಆದ ತಾಕತ್ತಿರುತ್ತೆ. ಈ ಕನ್ನಡ ಭವನ ಕಟ್ಟಿರೋದು ಕರ್ನಾಟಕ ಹೌಸಿಂಗ್ ಬೋರ್ಡ್ ಅಲ್ವಾ? ಇದೇ ಕನ್ನಡ ಹೌಸಿಂಗ್ ಬೋರ್ಡ್ ಅಲ್ಲಿ ಸೂಪರಿಂಟೆಂಡೆಂಟ್ ಆಗಿ ರಿಟೈರ್ಡ್ ಆದವರು ಕೆ.ಎಸ್. ನರಸಿಂಹಸ್ವಾಮಿ ಅವರು. ಆದ್ರೆ ರಿಟೈರ್ಡ್ ಆದಾಗಲೂ ಕೂಡ ಅವ್ರಿಗೊಂದು ಮನೆ ಇರಲಿಲ್ಲ ಬ್ರದರ್. ಕರ್ನಾಟಕ ಹೌಸಿಂಗ್ ಬೋರ್ಡ್ ಅಲ್ಲಿ ಸೂಪರಿಂಟೆಂಡೆಂಟ್ ಆಗಿ ರಿಟೈರ್ಡ್ ಆಗ್ತಾರೆ, ಆದ್ರೆ ರಿಟೈರ್ಡ್ ಆದಾಗ ಅವ್ರೊಂದು ಮನೆ ಇರಲ್ಲ. ಮೈಸೂರು ಮಲ್ಲಿಗೆ ರೈಟ್ಸ್ ನ 400 ರೂಪಾಯಿ ಮಾರ್ಬಿಡ್ತಾರೆ, ಹೆಂಡತಿ ಮತ್ತೆ ಮಗು ಆರೋಗ್ಯಕ್ಕೋಸ್ಕರ. ಮತ್ತೆ ಐರಾವತ ಅಂತ ಇನ್ನೊಂದು ಬರೀತಾರೆ, ಅದರ ರೈಟ್ಸ್ ನ 200 ರೂಪಾಯಿ ಮಾರ್ತಾರೆ ಅಲ್ವಾ? English poets are rich but Kannada poets are poor. ಕನ್ನಡದ ಕವಿಗಳೇ ತುಂಬಾ ಬಡವರು. ಇಷ್ಟೆಲ್ಲ ಸ್ಟ್ರಗಲ್ ಮಾಡ್ತಾರೆ. ನಂತರ ಬೇಂದ್ರೆ ಅವರು ಬರೆದಂತ ನಾಲ್ಕು ತಂತಿ, ಶಿವರಾಮ್ ಕಾರಂತರ ಮೂಕಜ್ಜಿಯ ಕನಸುಗಳು. ಅಷ್ಟೇ ಯಾಕೆ, ಅಸಿಸ್ಟೆಂಟ್ ಕಮಿಷನರ್ ಆಗಿ ಸೆಲೆಕ್ಟ್ ಆಗಿರ್ತಾರೆ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಅಸಿಸ್ಟೆಂಟ್ ಕಮಿಷನರ್ ಆಗಿ ಮಾಲೂರ್ ಹತ್ರ ಕೆಲಸ ಮಾಡ್ತಿರ್ಬೇಕಾದ್ರೆ ಅವ್ರು ಕವಿ ಆಗ್ಬೇಕು ಅಂತ ಆಸೆ ಇರಲ್ಲ, ಇಂಗ್ಲಿಷ್ ಅಲ್ಲಿ ಬರೀಬೇಕು ಅಂತ ಇರುತ್ತೆ. ಒಂದ್ ಯಾವ್ದೋ ಸರ್ವೆ ವಿಚಾರಕ್ಕೆ ಹೋದ್ರೆ ಒಬ್ಬ ಕಾಮನ್ ಮ್ಯಾನ್ ಬೈತಾನೆ, ಏನ್ ಸರ್ ಏನೋ ಕಾನೂನು ಗೊತ್ತಿಲ್ವಾ ನಿಮ್ಗೆ? ಏನ್ ಸರ್ ಇರೋ ಕಾನೂನೆಲ್ಲ ಇಂಗ್ಲಿಷ್ ಅಲ್ಲಿ ಬರುತ್ತೆ, ನಮ್ ಕನ್ನಡ ಮಾತ್ರ ಬರೋದು, ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ಅವತ್ತು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ರಿಯಲೈಸ್ ಆಗಿ ಕನ್ನಡದಲ್ಲಿ ಬರೆಯಕ್ ಸ್ಟಾರ್ಟ್ ಮಾಡ್ತಾರೆ. ಕನ್ನಡದಲ್ಲಿ ಬರೆಯಕ್ ಸ್ಟಾರ್ಟ್ ಮಾಡ್ತಾರೆ, ಕನ್ನಡದಲ್ಲಿ ಬರೀತಾರೆ. ನಂತರ ಅವ್ರು ಜ್ಞಾನಪೀಠ ಪ್ರಶಸ್ತಿವರೆಗೂ ನಡೀತಾರೆ. ಚಿಕ್ಕವೀರ ರಾಜೇಂದ್ರ ಕೃತಿ ಬರುತ್ತೆ. ಬಹಳಷ್ಟು ಜನ ಗೊತ್ತಿರ್ಬೇಕು, ದಾರಾ ಬೇಂದ್ರೆ ಅವರು ಜ್ಞಾನಪೀಠ ಪ್ರಶಸ್ತಿ ತಗೊಂಡಾಗ 10 ಬೆರಳು ಎತ್ತಿ ಕೈ ಎತ್ತಿ ಮುಗೀತಾರೆ. ಪತ್ರಕರ್ತರು ಕೇಳ್ತಾರೆ, ಯಾಕೆ ಸರ್ ಎರಡೂ ಕೈ ಮುಗೀತಾ ಇದ್ರೆ 10 ಬೆರಳು ಎತ್ತಿ ಅಂದ್ರೆ, ನಾನು 10ನೇವನು ಜ್ಞಾನಪೀಠ ಪ್ರಶಸ್ತಿ ಪಡೀತಾ ಇರೋಕೆ ಅದಕ್ಕೆ 10 ಬೆರಳು ತೋರಿಸ್ತಿದ್ದೀನಿ ಅಂತ ಹೇಳ್ತಾರೆ. ನಂತರ ದಾರಾ ಬೇಂದ್ರೆ ಇನ್ನೊಂದು ಮಾತು ಹೇಳ್ತಾರೆ, ಇದುವರೆಗೂ ಕರ್ನಾಟಕಕ್ಕೆ ಅರ್ಧ ಜ್ಞಾನಪೀಠ ಪ್ರಶಸ್ತಿ ಬಂದಿತ್ತು, ಇವಾಗ ಇನ್ನೂ ಅರ್ಧ ಜ್ಞಾನಪೀಠ ಪ್ರಶಸ್ತಿ ನಾನ್ ತಂದಿದ್ದೀನಿ ಅಂತ. ಪತ್ರಕರ್ತರು ಕೇಳ್ತಾರೆ, ಸರ್ ಕುವೆಂಪು ಅವ್ರು ತಗೊಂಡಿದ್ರಲ್ಲ, ಕುವೆಂಪು ಅವರು ಜ್ಞಾನಪೀಠ ಪ್ರಶಸ್ತಿಯನ್ನ ಮತ್ತೊಬ್ಬರ ಜೊತೆ ಹಂಚ್ಕೊಂಡಿದ್ರು, ಆವಾಗ ಅರ್ಧ ಬಂದಿತ್ತು, ಇವಾಗ ನಾನು ಇನ್ನೊಬ್ಬರ ಜೊತೆ ಹಂಚ್ಕೊಂಡಿದ್ದೀನಿ, ಇವಾಗ ಅರ್ಧ ಬಂದಿದೆ, ಅರ್ಧ ಅರ್ಧ ಬಂದು ಈಗ ಪೂರ್ಣ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂತ ದಾರಾ ಬೇಂದ್ರೆ ಅವರು ಹೇಳ್ತಾರೆ. ನಂತರ ನಮ್ಮ ಕವಿಗಳ ಬಗ್ಗೆ 8 ಜ್ಞಾನಪೀಠ ಪ್ರಶಸ್ತಿ, ಪದಗಳ ವಿವರಣೆಗೆ, ವ್ಯಾಕರಣದ ವಿಶ್ಲೇಷಣೆಗೆ ಸಿಗಕ್ಕಾಗಲ್ಲ. ನಾನು ಒಂದು ಪರಿಶ್ರಮ ಅಂತ ಒಂದು ಪುಸ್ತಕ ಬರೆದೆ. ನನ್ಗೆ ಅರ್ಥ ಆಯ್ತು ಅಂದ್ರೆ, ನಾನು ಪರಿಶ್ರಮ ಅಂತ ಒಂದು ಪುಸ್ತಕ, ಮೋಟಿವೇಶನಲ್ ಬುಕ್ ಬರೆದೆ. ಅದು ತುಂಬಾ ಒಂದು ಬುಕ್ನ ಪಬ್ಲಿಷ್ ಮಾಡಿ, ಅದನ್ನ ಮಾರ್ಕೆಟಿಂಗ್ ಮಾಡಿ, ಅದನ್ನ ಜನ ಓದೋ ತರ ಮಾಡೋದು ಅಷ್ಟು ಸುಲಭದ ಸಂಗತಿ ಅಲ್ಲ.
ಆದ್ರೆ ಆವತ್ತು ಇಷ್ಟು ಟೆಕ್ನಾಲಜಿ ಇಲ್ಲದೆ ಸಾಹಿತಿಗಳು ಎಷ್ಟು ಹೋರಾಟ ಮಾಡಿರ್ತಾರೆ ಅಂತ ನಮಗೆ ಗೊತ್ತಿರುತ್ತೆ. ಆದ್ರೆ ನಾನೆಲ್ಲ ವಿದ್ಯಾರ್ಥಿಗಳಿಗೆ ಬಂದಿರೋರ್ಗೆ ಹೇಳೋದಿಷ್ಟೇ, ಕನ್ನಡವನ್ನ ತುಂಬಾ ಚೆನ್ನಾಗಿ ಕಲಿಬೇಕು, ನೆನ್ಪಿಟ್ಕೊಳ್ಳಿ. ಓದ್ಲಿಲ್ಲ ಅಂದ್ರೆ ಏನೂ ಬರಲ್ಲ, ಸುಮ್ ಸುಮ್ಮನೆ ಬರಲ್ಲ. ಓದಬೇಕು, ಪತ್ರಿಕೆ ಓದೋದು ಅಭ್ಯಾಸ ಇಟ್ಕೋಬೇಕು, ಕವಿಗಳ ಬಗ್ಗೆ ಓದೋದು ಅಭ್ಯಾಸ ಇಟ್ಕೋಬೇಕು, ಪುಸ್ತಕಗಳು ಓದಬೇಕು, ನೋಟ್ಸ್ ಮಾಡಬೇಕು. ಎಲ್ಲಾದ್ರೂ ಒಂದು ಒಳ್ಳೆ ಕನ್ನಡದ ಪದ ಸಿಕ್ಕಿದ್ರೆ ಅಲ್ಲೇ ನೋಟ್ಸ್ ಮಾಡಿ ಇಟ್ಕೋಬೇಕು, ಆ ಪದನ ಮತ್ತೆಲ್ಲ ಬಳಸ್ಬೇಕು. ಸುಮ್ಮನೆ ಯಾರಾದ್ರೂ ಈಗ ಸಪೋಸ್ ನಾನು ಚೆನ್ನಾಗಿ ಮಾತಾಡಿದ್ರೆ ನನ್ನ ಅಂದ್ಬಿಡ್ತಾರೆ ಗಾಡ್ ಗಿಫ್ಟೆಡ್ ಅಂತ. ಇಲ್ಲಿ ಡೈಲಾಗ್ ಅಂತ, ನೀನು ಡೈಲಾಗ್ ಅಲ್ಲ ರೀ ಸರಸ್ವತಿ, ನಾನು ಕಷ್ಟಪಟ್ಟು ಓದಿದ್ದೀನಿ. ಇವತ್ತಿನ ಸ್ಪೀಚ್ಗೆ ನಿನ್ನೆ 2.5 ತಾಸು ಕುತ್ಕೊಂಡು ನೋಟ್ಸ್ ಮಾಡ್ಕೊಂಡು ಬಂದಿದ್ದೀನಿ. ನಿನ್ನೆ 2.5 ತಾಸು ಕುತ್ಕೊಂಡು ನೋಟ್ಸ್ ಮಾಡ್ಕೊಂಡು ಬಂದಿದ್ದಕ್ಕೆ ಇವತ್ತು ಮಾತಾಡಕ್ ಸಾಧ್ಯ ಆಯ್ತು ಅಷ್ಟೇ. ಸೊ ಸರಸ್ವತಿ ಯಾವಾಗ ಒಲಿತಾಳೆ ಅಂದ್ರೆ ಜಸ್ಟ್ ಕುತ್ಕೊಂಡು ಅಧ್ಯಯನ ಮಾಡಬೇಕು, ಓದಬೇಕು. ಈ ಜನರೇಷನ್ ಅವರು ಓದೋದು ಕಡಿಮೆ ಆಗಿದೆ, ದಯವಿಟ್ಟು ಓದಿ. ಸರಸ್ವತಿ ಇದ್ರೆ ಲಕ್ಷ್ಮಿ ಜೊತೆಯಲ್ಲಿ ಇರ್ತಾಳೆ, ಸರಸ್ವತಿ ಇದ್ರೆ ಲಕ್ಷ್ಮಿ ಜೊತೆಯಲ್ಲಿ ಇರ್ತಾಳೆ. ಅದಕ್ಕೆ ನಾನು ಎಕ್ಸಾಂಪಲ್. ಸರಸ್ವತಿ ದೇವಿ ಒಲಿಸ್ಕೋಬೇಕು, ಲಕ್ಷ್ಮೀ ದೇವಿ ಜೊತೆಯಲ್ಲಿ ಇರ್ತಾಳೆ. ಇನ್ನೊಂದ್ 2 ನಿಮಿಷ ನಿಮ್ಗೆಲ್ರಿಗೂ ಒಂದು ಫಿಲಾಸಫಿ ಹೇಳ್ತೀನಿ. ಒಂದ್ ದೇವಸ್ಥಾನಕ್ಕೆ ಹೋದಾಗ ಚಿಕ್ಕ ಮಗ ಅಪ್ಪ ಕೇಳ್ತಂತೆ, ಅಪ್ಪ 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 ದೇವ್ರು ಕಾಣಿಸ್ತಿಲ್ಲ, ರಶ್ ಇದೆ, ನನ್ನ ಭುಜದ ಮೇಲೆ ಕೂರಿಸ್ಕೊ ಅಂತ. ಆಗ ಅವ್ರ ತಂದೆ ಮಗನ ಭುಜದ ಮೇಲೆ ಕೂರಿಸ್ಕೊಂಡು ದೇವ್ರು ನೋಡು ಅನ್ನಂತೆ. ಆದ್ರೆ ಆ ಹುಡುಗನ್ ಗೊತ್ತಿಲ್ಲದೆ ಇರೋದೇನಂದ್ರೆ ಅವ್ರು ಕೂತಿರೋದೇ ದೇವ್ರ ಮೇಲೆ ಅಂತ. ಮತ್ತೆ ಅವನು ದೇವ್ರು ನೋಡಂತ ಅಪ್ಪನ ಭುಜದ ಮೇಲೆ ಹತ್ತಿದ್ದ. ತಂದೆ ತಾಯಿ ನೀವು ದೇವಸ್ಥಾನ ಕಟ್ಟಿಸದೇ ಇದ್ರು ಪರವಾಗಿಲ್ಲ, ಕಟ್ಸಿರೋ ದೇವಸ್ಥಾನದ ಮುಂದೆ ಅವ್ರನ್ನ ಕೂರಿಸದೇ ಇದ್ರೆ ಸಾಕು. ಅಷ್ಟು ನಿಮ್ಮ ಅಪ್ಪ ಅಮ್ಮ ನೀವು ಮಾಡೋ ಒಳ್ಳೇದು. ಮತ್ತೆ ಇಲ್ಲೆಲ್ಲ ಪೋಷಕರು ಇದ್ದೀರಾ, ನಾನು ಪೋಷಕರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಟೂ ಮಚ್ ಆಫ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಡಿ ಜೀವನದಲ್ಲಿ. ತಂದೆ ಮಗನ್ನ ಕೂರಿಸ್ಕೊಂಡು ಕಾರಲ್ಲಿ ಹೋಗ್ತಾ ಇದ್ರಂತೆ, ಒಂದು ಮಾರುತಿ ಕಾರು, ಅದೊಂದು 70 ಅಲ್ಲಿ ಹೋಗ್ತಾ ಇತ್ತಂತೆ. ಮಗ ಕುತ್ಕೊಂಡು ಆಟ ಆಡ್ತಿದ್ರೆ ಪಕ್ಕದಲ್ಲಿ ಒಂದು ಬೆನ್ಸ್ ಕಾರು ಸೈಡ್ ಹೊಡಿತಂತೆ. ಮಗ ಇಟ್ಕೊಂಡು ಅಪ್ಪ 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 ಪ್ಲೀಸ್ ಪ್ಲೀಸ್ ಆ ಕಾರನ್ನ ಸೈಡ್ ಹೊಡೆದ್ರೆ ಸೈಡ್ ಹೊಡಿಯಕ್ಕಾಗಲ್ಲ ಅಂದ್ರು. ಅಪ್ಪ ಪ್ಲೀಸ್ ಆ ಕಾರನ್ನ ಸೈಡ್ ಹೊಡಿ ಅಂದ್ರೆ ಸೈಡ್ ಹೊಡಿಯಕ್ಕಾಗಲ್ಲಪ್ಪ, ಅದು Benz car, costly car, please ಅಪ್ಪ ಏನಾದ್ರೂ ಮಾಡಿ ಸೈಡ್ ಹೊಡಿ ಅಂದ್ರೆ ಅದು ಹೊಡಿಯಕ್ಕಾಗಲ್ವೋ, ನಮ್ ಕಾರ್ ಸ್ಪೀಡ್ 70, ಆ ಕಾರ್ ಸ್ಪೀಡ್ 200, ನೈನ್ ಸೈಡ್ ಹೊಡಿದೆ ಅಂದ್ರೆ ನನ್ ಕೆಪಾಸಿಟಿನೂ 70% ಏನಪ್ಪ, ಪಕ್ಕದ ಮನೆಯವ್ರ ಜೊತೆ ನನ್ನ ಯಾಕೆ ಕಂಪೇರ್ ಮಾಡ್ತೀಯಾ, 98% ತೆಗಿ ಅಂತ ಹೇಳಿ. ನೀವ್ ಇಟ್ಟಿರೋ ಕಾರು BMW Benz car side ಹೊಡಿಯಕ್ ಆಗದೆ ಇದ್ದಾಗ ನಿಮ್ ಮಗನ ಕೆಪಾಸಿಟಿ ಮೀರಿ ಹೇಗ್ ಓದಕ್ ಸಾಧ್ಯ? ಪಕ್ಕದ ಮನೆ 98% ಬಂದ್ರೆ ಸಾಕು, ಬೇಜಾರಾಗ್ತೀವಿ, ಫೀಲ್ ಆಗ್ತೀವಿ. ನಿಮ್ ಮಕ್ಕಳ ಕೆಪಾಸಿಟಿ ಪ್ರಕಾರ ಓದ್ತಾರೆ. ಮತ್ತೆ ಎಲ್ಲಾ ಪೋಷಕರಿಗೂ ಇನ್ನೆರಡು ನಿಮಿಷದಲ್ಲಿ ಮುಗಿಸ್ತೀನಿ, ಹಸುವಾಗ್ತದೆ ಸಮಯ. ಎಲ್ಲಾ ಪೋಷಕರಿಗೂ ಒಂದು ಜೀವನದ ನಿಜ ಸತ್ಯ ಹೇಳ್ತೀನಿ. ನಿಮ್ಮ ಮಕ್ಕಳಿಗೆ PUCಗೋ ಡಿಗ್ರಿಗೋ ಬಂದಿದ್ರಲ್ಲ, ಇಂಜಿನಿಯರ್ ಹೋಗಿರ್ತಾರೆ, ಮೆಡಿಕಲ್ ಹೋಗಿರ್ತಾರೆ, ಅವ್ರನ್ನ ಸಾಕಿದಿರ ತಾನೆ, ಕಷ್ಟಪಟ್ಟು ಅವ್ರಿಗೇನೋ ಜಮೀನೋ ಮನೆ ಮಾಡಿದಿರ ತಾನೆ, ಬಿಡಿ ಅವ್ರ ಪಾಡು ಅವ್ರನ್ನ ಬಿಟ್ಟು ಬಿಡಿ.
ಬಿಡಿ ಅಷ್ಟೇ. ಯಾಕೆ ಗೊತ್ತಾ ಸರ್, ನಿಮಗೊಂದು ಮಗನೋ ಮಗಳು ಆದಾಗ ನಿಮಗೆ ಹೆಂಗೆ ನಿಮ್ಮ ಮಗಳ ಭವಿಷ್ಯ, ನಿಮ್ಮ ಮಗನ ಭವಿಷ್ಯ, ಅವ್ರನ್ನ ಎಲ್ಲಿ ಓದಿಸ್ಬೇಕು, ಹೆಂಗ್ ಮದುವೆ ಮಾಡ್ಬೇಕು, ಯಾವ ಯೂನಿವರ್ಸಿಟಿಯಲ್ಲಿ ಓದಿಸ್ಬೇಕು ಅಂತ ನೀವ್ ಹೆಂಗೆ ನಿಮ್ಮ ತಂದೆ ತಾಯಿಗಿಂತ ನಿಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡಿದ್ರು, ನಿಮ್ಮ ಮಕ್ಕಳಿಗೂ ಅವ್ರ ಮಕ್ಕಳು ಮುಖ್ಯನೇ ವಿನಃ ನೀವಲ್ಲ. ಇದನ್ನ ತಲೆ ಇಟ್ಕೊಂಡ್ಬಿಡಿ ಎಲ್ಲ ಫಸ್ಟ್. ನಿಮಗ್ ಮಾತ್ರ ನಿಮ್ಮ ಮಗ ಮಗಳು ನಿಮಗ್ ಮುಖ್ಯ, ನಿಮ್ಮ ಅಪ್ಪ ಅಮ್ಮಗಿಂತ. ನಿಮ್ಮ ಮಕ್ಕಳಿಗೆ ನೀವೇನ್ ಸರ್ ಮುಖ್ಯ ಆಗ್ತೀರಾ, ಅವ್ರ ಮಕ್ಕಳು ಮುಖ್ಯ ಆಗ್ತಾರೆ. ಯಾಕೆ ಇದು ಗೊತ್ತಿಲ್ವಾ ಸರ್ ನಿಮ್ಗೆ? ಈಗ ಮಗಳು ಹುಟ್ಟಿದಾಗ, ಮಗ ಹುಟ್ಟಿದಾಗ ಅಪ್ಪ ಅಮ್ಮಗಿಂತ ಮಗ ಮಗಳೇ ಮುಖ್ಯ ನಮ್ಗೆ. ನಿಮ್ಮ ಮಕ್ಕಳಿಗೆ ನೀವು ಮುಖ್ಯ ಆಗ್ತೀರಾ? ಇನ್ನ ತಾಯಂದ್ರಿದ್ದೀರಾ, 24-25 ವರ್ಷ ಅವ್ನು ಪಾಡ್ದು ಅವ್ನು ಓಡಾಡ್ಕೊಂಡಿರ್ತಾನೆ. ಸೊಸೆ ಯಾವಾಗ ತರ್ತೀಯ, ಸೊಸೆ ಯಾವಾಗ ತರ್ತೀಯ, ಅವನು ಪಾಡ್ದು ಅವನೇನೋ ಓಡಾಡ್ಕೊಂಡಿರ್ತಾನೆ. ಈ ತಾಯಂದ್ರು ಸೊಸೆ ಯಾವಾಗ ತರ್ತೀಯ, ಸೊಸೆ ಯಾವಾಗ ತರ್ತೀಯ ಬಲವಂತ ಮಾಡಿ ಮದುವೆ ಮಾಡ್ತಾರೆ. ಮದುವೆ ಮಾಡಿದ್ಮೇಲೆ ಹೆಂಡತಿ ಮತ್ತೆ ಕೇಳ್ತಾನೆ, ಯಾಕಕ್ಕ ಮದುವೆ ಮಾಡಿದ್ರೆ? ನೀವು ಮದುವೆ ಮಾಡಿ ಚೌಟ್ರಿಗೆ ಅಡ್ವಾನ್ಸ್ ಕೊಟ್ಟು ಮುಹೂರ್ತ ಫಿಕ್ಸ್ ಮಾಡಿ ಸಾವಿರಾರು ಜನ ಕರೆಸಿ ಊಟ ಹಾಕಿ ಮದುವೆ ಆದ್ಮೇಲೆ ಹೆಂಡತಿ ಮಾತು ಕೇಳಿದ್ರೆ ಬೇರೆಯವ್ರ ಮಾತು ಕೇಳಿದ್ರೆ ನೀವು ಬಿಡ್ತೀರಕ್ಕ? ಅಲ್ಲಿ ಮದುವೆ ಆದ್ಮೇಲೆ ಹೆಂಡತಿ ಮಾತು ಕೇಳಿದ್ರೆ ನಾವೆಲ್ಲ ಎಲ್ಲಿದ್ದೀವಿ, ನನಗೇನು ಅರ್ಥನೇ ಆಗ್ತಿಲ್ಲ. ಇನ್ನ ತಾಯಂದ್ರು ತುಂಬಾ ಎಮೋಷನಲ್. ಪಾಪ ಮಗ ಊಟ ಮಾಡ್ಕೊಂಡು ಬಂದಿರ್ತಾನೆ ಆಚೆ ಹೋಟ್ಲಲ್ಲೆಲ್ಲೋ, ಊಟ ಮಾಡು ಅಂದ್ರೆ ಅವತ್ತು ಊಟ ಮಾಡ್ಬಿಟ್ಟಿರ್ತಾನೆ, ನನ್ಗೇನ್ ಬೇಡ ಹೋಗಮ್ಮ ಅಂತಾನೆ. ಮಾರನೇ ದಿನ ಪಾಪ ಹಸಿವಾಗಿರುತ್ತೆ, ಅವತ್ತು ಹೆಂಡತಿ ಕೇಳ್ತಾಳೆ ಊಟ ಮಾಡಬಾ ಅಂತ. ಊಟ ಇಟ್ಕೊಳ್ಳೋದು ಹೊಟ್ಟೆ ತುಂಬಾ ತಿಂತಾನೆ. ಪಕ್ಕದ ಮನೇಲಿ ಕಂಪ್ಲೇಂಟ್ ಬಾಕ್ಸ್ ಓಪನ್, ನಾನೇನು ವಿಷ ಇಡ್ತೀನಿ ಅವನಿಗೆ. ಯಾಕಮ್ಮ 25 ವರ್ಷ ಸಾಕಿಲ್ವಾ ನೀವು? ಬಿಡಿ, ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿರ್ಲಿ ಅಲ್ವಾ? ಯಾಕೆ ತುಂಬ ನಾನು ನೋಡ್ತೀನಿ 65-70 ವರ್ಷದ ಅಜ್ಜಿ ಅಂದ್ರು ಬರೀ ಕಂಪ್ಲೇಂಟ್ ಬಾಕ್ಸ್. ಇಲ್ಲ, ಮದುವೆ ಮಾಡಬೇಡಿ ಅವನ್ನ, ಹೇಳಿ ಆರಾಮಾಗಿ ಇರ್ಬಿಡಾಕಿರಿ ಬಿಡಿ ಅಷ್ಟೇ. ಏನ್ ಮಾಡಕ್ಕಾಗುತ್ತೆ? ನನ್ನ ತಾಯಿದ್ರು ತುಂಬಾ ಸಫರ್ ಆಗೋದು. ಕೆಲವರು ನನ್ಗೆ ಅರ್ಜಿ ಬರ್ತು, ಯಾರೋ ಒಬ್ಬರು ಮೊನ್ನೆ ಅರ್ಜಿ ಕೊಟ್ಟಿದ್ರು ಜನಸ್ಪಂದನೆಯಲ್ಲಿ, ನನ್ನ ಮಗ ನನ್ನ ಮಾತು ಕೇಳುತ್ತಿಲ್ಲ, ಅವನಿಗೆ ಹೇಳಿ ಅಂತ. ನಾನು ರೀಪ್ಲೈ ಕೊಡೋಣ ಅನ್ಕೊಂಡೆ, ನನ್ನ ಮಗನೇ ನನ್ನ ಮಾತು ಕೇಳತ್ತಿಲ್ಲ, ಅವ್ರಿಗೆ ಹೆಂಗೆ ಹೇಳಿ ಅಂತ ಅಲ್ವಾ? ಪ್ಲೀಸ್, ನಾನೆಲ್ಲ ಪೋಷಕರಿಗೂ ಎಲ್ಲ ರಿಕ್ವೆಸ್ಟ್ ಮಾಡೋದಿಷ್ಟೇ. ನಮ್ಮ ಚಿಕ್ಕಬಳ್ಳಾಪುರದ ಒಂದು ಭವ್ಯ ಇತಿಹಾಸ ಇದೆ ನೋಡಿ. ಎರಡು ಭಾರತ ರತ್ನ ಪ್ರಶಸ್ತಿ ಪಡೆದ ಏಕೈಕ ಜಿಲ್ಲೆ, 3 ಪದ್ಮಶ್ರೀ ಪದ್ಮವಿಭೂಷಣ, ಇನ್ಫೋಸಿಸ್ ನಾರಾಯಣಮೂರ್ತಿ ಅವ್ರಿಗೆ 2 ಬಂದಿದೆ, ಮತ್ತೆ ಇನ್ನೊಂದು ಶಿಡ್ಲಘಟ್ಟದವ್ರಿಗೆ ಬಂದಿದೆ. ಅತಿ ಹೆಚ್ಚು ರಾಷ್ಟ್ರೀಯ ಪ್ರಶಸ್ತಿಗಳು ಬಂದಿರೋ ಏಕೈಕ ಜಿಲ್ಲೆ. ನಾನಿವತ್ತು ಈ ಸಭಾಂಗಣದಲ್ಲಿ ಎದೆ ಮುಟ್ಕೊಂಡು ಹೇಳ್ತೀನಿ, ಇವತ್ತು ಈ ಕನ್ನಡ ಭವನ 17.5 ಕೋಟಿ ವೆಚ್ಚದಲ್ಲಿ ಇಂಥ ಒಂದು ಕಲ್ಪನೆ ಹುಟ್ಟಿದ್ದು ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬರಿಗೆ. ಅವ್ರು ನೀವು ಚಪ್ಪಾಳೆ ಹಾಕ್ಬೇಕು.
ಆದ್ರೆ ಇದು 12 ವರ್ಷ ಸಾಕ್ತಿದ್ದಾಗ ನಮ್ಮ ಉಸ್ತುವಾರಿ ಸಚಿವರು ಕ್ಯಾಬಿನೆಟ್ ಅಲ್ಲಿ ಇಟ್ಟು 6 ಕೋಟಿ ರೂಪಾಯಿ ಇಮಿಡಿಯೇಟ್ ಆಗಿ ರಿಲೀಸ್ ಮಾಡಿ ಇದನ್ನ ಕಂಪ್ಲೀಟ್ ಮಾಡಿದ್ರು. ಖಂಡಿತವಾಗ್ಲೂ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಅವರು ಸಚಿವರಾಗಿ 2 ವರ್ಷ ಆಗಿದೆ. ಆ ಚಿಕ್ಕಬಳ್ಳಾಪುರ ಖಂಡಿತವಾಗೂ ಒಂದು ಫ್ಲವರ್ ಮಾರ್ಕೆಟ್ 120 ಕೋಟಿ, ಇವತ್ತು ನಂದಿಯಲ್ಲಿ ರೋಪ್ ವೇ, ಇವತ್ತು ಸಾವಿರಾರು ಕೋಟಿ ಯೋಜನೆಗಳು ಬರ್ತಿದೆ. ಅದಕ್ಕೆ ಪ್ರಮುಖ ಕಾರಣ ನಮ್ಮ ಉಸ್ತುವಾರಿ ಸಚಿವರು ನಮ್ಮ ಶಿವಶಂಕರ ರೆಡ್ಡಿ ಸಾಹೇಬರು. ವೇದಿಕೆಯಲ್ಲಿ ಬಹಳಷ್ಟು ಜನ ಗಣ್ಯ ವ್ಯಕ್ತಿಗಳಿದ್ದಾರೆ. ದಯವಿಟ್ಟು ನಾನೆಲ್ಲ ಯಂಗ್ಸ್ಟರ್ಸ್ಗೆ ಹೇಳೋದಿಷ್ಟೇ, ನಿಮ್ಮ ಅಪ್ಪ ಅಮ್ಮ ತುಂಬಾ ದೊಡ್ಡ ಕನಸುಗಳಿದೆ. ಲೈಫಲ್ಲಿ ಭಯ ಬೀಳಕ್ ಹೋಗ್ಬೇಡಿ, ಅಪ್ಸೆಟ್ ಆಗಕ್ಕೆ ಹೋಗ್ಬೇಡಿ. ಪರವಾಗಿಲ್ಲ, BA ಹೋಗಿದ್ದೀರಾ ಚೆನ್ನಾಗಿ ಓದಿ, ಕಾಮರ್ಸ್ ಹೋಗಿದ್ದೀರಾ ಚೆನ್ನಾಗಿ ಓದಿ, MBBS ಮಾಡ್ತಿದ್ದೀರಾ ಚೆನ್ನಾಗಿ ಓದಿ. ನೀವು ಸ್ಕೋಪ್ ಇರೋದು ಕೋರ್ಸ್ಗಲ್ಲ, ಮಾಡೋನ್ಗೆ, ಓದೋನ್ಗೆ. ಅರ್ಥ ಆಯ್ತಾ? ತಲೆ ಕೆಡಿಸ್ಕೋಬೇಡಿ. ಜೀವನದಲ್ಲಿ ಸ್ಕೋಪ್ ಇರ್ಬೇಕಾಗಿರೋದು ನಿಮಗೆ. ನಿಮಗೆ ಸುಮ್ಮನೆ ಬಿಸಿಲು ಬರೋದಕ್ಕಿಂತ ಮುಂಚೆ ನೆರಳು ಹುಡುಕಿದ್ರೆ, ಮಳೆ ಬರೋದಕ್ಕಿಂತ ಮುಂಚೆ ಛತ್ರಿ ಓಪನ್ ಮಾಡಿದ್ರೆ ಜೀವನದಲ್ಲಿ ಏನು ಅಚೀವ್ ಮಾಡೋಕ್ಕಾಗಲ್ಲ ಅಲ್ವಾ? ನಮ್ದೇನ್ ದುರಂತ ಏನಂದ್ರೆ, ಕಷ್ಟಪಟ್ಟು ಯಾವನಾದ್ರೂ ಜೀವನದಲ್ಲಿ ಮೇಲೆ ಬಂದ ಅಂದ್ರೆ ದೇವರ ಆಶೀರ್ವಾದ ಅಂತ ಒಂದು ವರ್ಡಲ್ಲಿ ಹೊಡೆದು ಬಿಸಾಕ್ತಾರೆ. ಅವ್ನು ನಿದ್ದೆ ಕೆಟ್ಟ ರಾತ್ರಿಗಳು ಎಷ್ಟಿತ್ತು, ಊಟ ಬಿಟ್ಟಿದ್ದು ಎಷ್ಟು ದಿನಗಳಿತ್ತು, ಬೈಸ್ಕೊಂಡು ಆ ಪಬ್ಲಿಕ್ ಅಲ್ಲಿ ಬೈಸ್ಕೊಂಡಿದ್ದು ಎಷ್ಟಿತ್ತು, ಯಾವುದು ನೋಡಲ್ಲ. ಅದೇ ಸೋತೋಗೋನ್ಗೆ ದುರಾದೃಷ್ಟ ಅಂತೀವ, ಸರೀಕ್ಷೆ ದುಲೇದ್ ಬಿಡ ಅದಕ್ಕೆ ಕೇಳೇ ಭಯ ಅಂತಾರೆ. ರ್ಯಾಂಕ್ ಬಾಬಸ್ತೆ ಪೇಪರ್ ಈಸಿನಾ? ಏನಿದು ಯಾಕೆ ಗೊತ್ತಾ? ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ. ಚೆನ್ನಾಗಿ ಓದ್ರಪ್ಪ, ಎಲ್ಲ ಹುಡುಗರು ಹುಡುಗಿರಿದ್ದೀರಾ. ನಾನು ಬಹಳಷ್ಟು ಜನ ಹುಡುಗಿರಿಗೆ ಹೇಳಕ್ಕೂ ಇಷ್ಟಪಡೋದು ಇಷ್ಟೇ, ನಿಮ್ಮ ತಂದೆ ತಾಯಿಗೆ ನೀವು ದೊಡ್ಡ ಪ್ರಪಂಚ ಆಗಿರ್ತೀರಾ. ಈಗ ಏನೋ ಮನೆಗೆ ಸಂಜೆ ಒಂದು ಅರ್ಧ ಗಂಟೆ ಲೇಟಾಗಿ ಹೋದ್ರೆ ನಿಮ್ಮ ಅಮ್ಮ ನೀವು ಎದುರು ಮಾತಾಡ್ತೀರಿ, ಏನಮ್ಮ ಅರ್ಧ ಗಂಟೆ ಲೇಟ್ ಆದ್ರೆ ನಾನು ನಿನ್ ಮೇಲೆ ನನ್ನ ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ ಅಂತ ನಿಮ್ಮ ಅಮ್ಮಗೆ ಎದುರು ಮಾತಾಡೋದು ಈಸಿ. 20 ವರ್ಷ ಆದ್ಮೇಲೆ ನಿನಗೆ ವಯಸ್ಸಿಗೆ ಬಂದಿರೋ ಮಗಳು ಹುಟ್ಟಿ ಅವಳು ಕಾಲೇಜಿಂದ ಬರೋದು 1 ಅವರ್ ಲೇಟ್ ಆದ್ರೆ ತಾಯಿಯ ದುಗುಡತೆ ಹೇಗಿರುತ್ತೆ ಅಂತ ನಿಮ್ಗೆ 20 ವರ್ಷ ಆದ್ಮೇಲೆ ಅರ್ಥ ಆಗುತ್ತೆ. ತಂದೆ ತಾಯಿ ವ್ಯಾಲ್ಯೂ ಏನು ಅಂತ ಇರೋರ್ಗೆ ಹೆಂಗೆ ಅರ್ಥ ಆಗುತ್ತೆ, ವಿಧವೆ ಬಾಧೆ ಏನು ಅಂತ ಮುತ್ತೈದೆಯರಿಗೆ ಹೆಂಗೆ ಅರ್ಥ ಆಗುತ್ತೆ. ಕಳ್ಕೊಂಡ ಮೇಲೆ ಅದ್ರ ವ್ಯಾಲ್ಯೂ ಗೊತ್ತಾಗುತ್ತೆ. ಚೆನ್ನಾಗಿ ಓದ್ಬೇಕು. ಈ ಜನರೇಷನ್ ಪ್ರಾಬ್ಲಮ್ ಧೈರ್ಯದ ಕೊರತೆ. ಸಿಕ್ಕಾಪಟ್ಟೆ 10th 98% ತೆಗೆದು, PUCಯಲ್ಲಿ 4 ಸಬ್ಜೆಕ್ಟ್ 100 ಔಟ್ ಆಫ್ 100 ತೆಗೆದು, ಜೀವನದಲ್ಲಿ ಮತ್ತೆ ಒಂದು 15-20 ಸಾವಿರಕ್ಕೆ ಕೆಲಸಕ್ಕೆ ಹೋಗೋ ಅನಿವಾರ್ಯತೆಯಲ್ಲಿ ನಾವು ಹೋಗ್ತೀವಿ ಅಂದ್ರೆ ಈ ಸಮಾಜಕ್ಕೆ ಇಂಡಿಯನ್ ಎಕಾನಮಿಗೆ ಬೇಕಾಗೋದು ಕೆಲಸ ಪಡೆಯೋನಲ್ಲ. ನಮ್ಮ ತಂದೆ ತಾಯಿ ಏನ್ ಹೇಳ್ಕೊಡ್ತಾ ಇದ್ದಾರೆ? ಡಾಕ್ಟರ್ ಆಗು, ಇಂಜಿನಿಯರ್ ಆಗು, ಟೀಚರ್ ಆಗು, ಜಸ್ಟ್ ಕೆಲ್ಸಕ್ಕೆ ಹೋಗೋ ಐಡಿಯಾನ ನಮ್ಮ ಅಪ್ಪ ಅಮ್ಮ ಹೇಳ್ಕೊಡ್ತಾ ಇದ್ದಾರೆ. ಒಂದು ಕಂಪ್ನಿ ಕಟ್ಟಿ 200 ಜನ ಕೆಲಸ ಕೊಡು, ಒಂದು ಸೂಪರ್ ಸ್ಪೆಷಾಲಿಟಿ ಕೊಟ್ಟು 20 ಜನ ಕೆಲಸಕ್ಕೆ ಇಟ್ಕೋ ಅಂತ ನಮ್ಮ ತಂದೆ ತಾಯಿ ಹೇಳ್ಕೊಟ್ರೇನೆ ನಾವು ಮೇಲೆ ಬರಕ್ಕಾಗೋದು. ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಬರೀ ಕೆಲ್ಸಕ್ಕೆ ಹೋಗಕ್ಕೆ ಟ್ರೈನ್ ಮಾಡ್ತಾ ಇದ್ದಾರೆ, ಕೆಲ್ಸಕ್ಕೆ ಹೋಗಕ್ಕೆ ಟ್ರೈನ್ ಮಾಡ್ತಿದ್ದಾರೆ. ಕುರಿ ಮೇಯಿಸೋ ಹುಡುಗ, ಮೇಕೆ ಮೇಯಿಸೋ ಹುಡುಗ ಹಿಮಾಲಯ ಪರ್ವತ ಹತ್ತಿದ್ರೆ ಅವ್ರ ತಾಯಿ ಮೋಟಿವೇಟ್ ಮಾಡ್ತಿದ್ರು. ಅದಕ್ಕೆ ತೇನ್ ಸಿಂಗ್ ಶೇರ್ಪಾ ಯಾವುದೇ ಟೆಕ್ನಾಲಜಿ ಆಕ್ಸಿಜನ್ ಇಲ್ಲದೆ ಹಿಮಾಲಯಕ್ಕೆ ಹತ್ತಿಳಿದಾರೆ. 4 ಮೆಟ್ಲು ಹೇಳಿದ್ರೆ ಎಳ್ಕೊಂಡು ರಪ್ಪ ರಪ್ಪ ಅಂತ ಹೊಡಿಯೋ ನಮ್ಮಮ್ಮ ಇಲ್ಲಿ ಹತ್ತುತ್ತಾ ಇದ್ರೆ ಪರವಾಗಿಲ್ಲ, ಹತ್ತು ಮಗ ನೋಡೇ ಬಿಡೋಣ ಅಂತ ಹತ್ತಿಸಿದಂತ ತೇನ್ ಸಿಂಗ್ ಶೇರ್ಪಾ.
ತಾಯಿಯಲ್ಲಿ ವ್ಯತ್ಯಾಸ ಇರುತ್ತೆ ಸರ್, ವ್ಯತ್ಯಾಸ ಇರುತ್ತೆ. ನಿಮ್ಮ ಮಕ್ಕಳಿಗೆ ದೊಡ್ಡದಾಗಿ ಕನಸು ಕಾಣಕ್ ಬಿಡಿ. ಅವ್ನೇನಾದ್ರೂ ಒಂದು ಕಂಪನಿ ಕಟ್ತೀನಿ ಅಂದ್ರೆ ಕಟ್ಟಕ್ ಬಿಡಿ. ಅವ್ನು ಏ ಕಂಪನಿ ಕಟ್ಟಿ ಲಾಸ್ ಆಗೋದ್ರೆ ಭಯ ಬೀಳಬೇಡಿ. ನಾವು 10 ಕೆಜಿ ಅಕ್ಕಿ ತಿಂಗಳಿಗೆ 2-2 ಸಾವಿರ ಕೊಡ್ತೀವಿ, ಜೀವನ ನಡೆದೋಗುತ್ತೆ, ಭಯ ಬೀಳ್ಬೇಡಿ. ಗೃಹಲಕ್ಷ್ಮಿಯಲ್ಲಿ 2-2 ಸಾವಿರ ಕೊಡ್ತಿದ್ದೀವಿ, 10 ಕೆಜಿ 4 ಜನ 40 ಕೆಜಿ ಕೊಡ್ತೀವಿ, ಸಾಕು. ಹೇಳಿ ನಿಮ್ಮ ಮಗನ್ಗೆ ಹೇಳಿ, ಹೋಗೋ ಪರವಾಗಿಲ್ಲ, ಗೌರ್ಮೆಂಟ್ ಇದೆ, 2,000 ಕೊಡ್ತೀನಿ, ಅದ್ರಲ್ಲಿ ಜೀವನ ಮಾಡ್ಬೋದು. ಏನಾದ್ರು ಗೆದ್ರೆ ಟ್ರೈ ಮಾಡಿ ನೋಡಿ. ಅವನು ಪಾಪ MBBS ಮುಗಿಸಿರ್ತಾನೆ, ಡ್ಯಾಡಿ ಕ್ಲಿನಿಕ್ ಇಟ್ಕೊಂತಿದ್ರೆ ಫಸ್ಟ್ ಎಲ್ಲಾದ್ರೂ ಕೆಲಸ ಮಾಡಿ 4 ಕಾಸು ಹಿಂದಕ್ಕೆ ಹಾಕು ಅಂತ. ನನ್ಗೆ ಅರ್ಥನೇ ಆಗ್ತಿಲ್ಲ, ಏನ್ ಮಾಡೋದು? ಏನಣ್ಣ ಆಯ್ತು ಸರಿ, ಪರ್ಪಸ್ ಯಾರಿಗೂ ನಮ್ಗೆ ಗೊತ್ತಾಗ್ತಿಲ್ಲ. ಜನರೇಷನ್ ಹುಡುಗರಿಗೆ ಯಾವ್ದ್ರಿಂದ ಹೊರಟಿದೆಯೋ ಗೊತ್ತಾಗಿಲ್ಲ. ಕಷ್ಟಪಟ್ಟು ದುಡಿದು 1000 ಎಕರೆ ದುಡಿದ್ರು ಸತ್ತೋದ್ರೆ ಸೆಂಟರ್ ಹಾಕಿ ಟೆಂಪಲ್ ಹಾಕಟ್ತಾರೆ, ಮೂಲೆಯಲ್ಲಿ ಹಾಕ್ತಾರೆ. ಸೆಂಟರ್ ಹಾಕಿ ಟೆಂಪಲ್ ಕಟ್ಟಕ್ಕೆಲ್ಲ ಆಗಲ್ಲ, ರೇಟ್ ಕಡಿಮೆ ಆದ್ರೆ ಒತ್ತು ದಿಗಿಲೈతుంది. ಅದೇನಾದ್ರು 5-6 ಕೋಟಿ ಹೋದ್ರೆ, 5-6 ಕೋಟಿ ಹೋದ್ರೆ ಅಲ್ಲಿ ಹಾಕೋದೇ ಇಲ್ಲ. 1000 ಎಕರೆ ಮಾಡಿರ್ತೀರ ನೀವು ಮತ್ತೆ. ಜಸ್ಟ್ ಅಂಡರ್ಸ್ಟ್ಯಾಂಡ್, ಅರ್ಥ ಮಾಡ್ಕೊಳ್ಳಿ. 4 ಜನಕ್ಕೆ ನಿಮ್ಮ ಮಕ್ಕಳಿಗೆ ಧೈರ್ಯ ತುಂಬಿಸಿ ಸರ್, ಸಾಕು. ನನ್ನ ಜೀವನದಲ್ಲಿ ನಾನು ನೋಡಿದ ಅತಿ ದೊಡ್ಡ ಶ್ರೇಷ್ಠ ಕವಿ ಮಂಜುಳಾ ಅಂತ, ಆಕೆ ನನ್ನ ತಾಯಿ. ಆಕೆ ಬರೆದಂತ ಮೊದಲ ಕವಿತೆ ಇವತ್ತು ನನ್ನ ಕಿವಿ ಮೇಲೆ ಇದೆ, ಲಾಲಿ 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 ಅಂತ ಹಾಡದ್ದಲ್ಲ, ಅದು ಮೊದಲ ಕವಿತೆ. ಎಲ್ರಿಗೂ ಒಳ್ಳೇದಾಗಲಿ. ಊಟದ ಸಮಯ. ಮತ್ತೊಮ್ಮೆ ನನ್ನ ಉಸ್ತುವಾರಿ ಸಚಿವರಿಗೆ ವೀರಪ್ಪ ಮೊಯ್ಲಿ ಸಾಹೇಬರಿಗೆ, ನನಗೆ ಸರಸ್ವತಿ ಒಲಿಯಲು ಕಾರಣವಾದ ನನ್ನ ತಾಯಿಗೆ, ಆಕೆ ಕೊಟ್ಟ ಜೀನ್ಸ್ಗೆ, ನನ್ನ ತಂದೆ ಕೊಟ್ಟ ಒಂದು ಹೆರಿಡಿಟಿಗೆ, ಇದೆಲ್ಲವನ್ನು ಮೀರಿ ಚಿಕ್ಕಬಳ್ಳಾಪುರ ಕೊಟ್ಟ ಧೈರ್ಯಕ್ಕೆ, ಎಲ್ಲದಕ್ಕೂ ಪ್ರಯತ್ನ ನಿಯತ್ತಾಗಿರ್ಬೇಕು. ನಿಮ್ಮ ಹುಡುಗ ಬಂದು ನಾನು IITಗೆ ಹೋಗ್ತೀನಿ ಅಂದ್ರೆ, ಕೆಲವ್ರು ಯಾರು ಕೇಳಿದ್ರು, ಸರ್ IITಗೆ ಹೋಗ್ತೀನಿ ಅಂದ್ರೆ ಅದೇ ಅಡ ಕೃಷ್ಣ ಟ್ಯಾಕಿಸ್ತಾವ IT ಒಂದು ಅದೇ ಅವ್ರ ಅಂತ. IITಗೂ ITIಗೂ ಡಿಫ್ರೆನ್ಸ್ ಗೊತ್ತಿಲ್ಲದೆ ಇದ್ರೆ ಹೇಗೆ? ನಮ್ಮ ಹಳ್ಳಿಗಳಲ್ಲಿ ಪಾಪ ಯಾರು ಹೇಳಿದ, ಸರ್ ನಾನು IITಗೆ ಹೋಗ್ತೀನಿ ಅಂದ್ರೆ ಅದೇ ಬಳ್ಳಾಪುರ ಒಂದು ಅದೇ ಅಮ್ರ ಅಂದ್ರೆ, ಅದು ITI IIT ಕಾದು. IITಗೆ ಹೋಗ್ತೀನಿ ಅಂದ್ರು ಫಸ್ಟ್ ಪ್ರಯತ್ನ ಪಡಕ್ ಬಿಟ್ಟು ಬಿಡಿ. ಯಾರ ಹಣೆ ಬರದಲ್ಲಿ ಏನಿದೆಯೋ ಯಾರಿಗೆ ಗೊತ್ತು? ನೀವು ನಂಬ್ತೀರ ಇಲ್ಲೋ, ನನ್ನ ವೀರಪ್ಪ ಮೊಯ್ಲಿ ಸಾಹೇಬರು, ನಮ್ಮ ಮಿನಿಸ್ಟರ್ ಸಾಹೇಬರು ನನ್ನ ನಂಬಿದ್ರು, ನಮ್ಮ ಶಿವಶಂಕರ್ ರೆಡ್ಡಿ ಸಾಹೇಬರು. ನನ್ಗೆ ಯಾರ್ಯಾರಿಗೂ ಹೇಳಿದೆ ಆಗಲ್ಲ ಅಂದ್ರು. ನಮ್ಮ ಅಜ್ಜಿ ಹತ್ರ ಹೋದೆ, ನೀ తలరాతలో ఏం రాసిందో పోరా నిలుసుకోరా, దేవుడు ఏం రాసింటే అది పర్వాలే పోరా ಅಂತ ನಮ್ಮ ಅಜ್ಜಿ ಅಂದ್ರು. ಯಾರು ಅನ್ನಲಿಲ್ಲ, ಎಲ್ಲ ನೆಗೆಟಿವ್ ಆಗಿ ಮಾತಾಡಿದ್ದು. ಸೋತೋಗ್ತೀಯ ಆಗಲ್ಲ ಅಂದ್ರು. ನಮ್ಮ ಅಜ್ಜಿ ಅಂದ್ರು ನನ್ನನ್ನ. ನೋಡಿ ಇವತ್ತು ಇತಿಹಾಸ, ಭಗವಂತ ಅವಕಾಶ ಕೊಟ್ಟ. ಟ್ರೈ ಮಾಡಿ ನೋಡಿ, ಆಲ್ ಇಂಡಿಯಾ ರ್ಯಾಂಕ್ ಬರುತ್ತೆ. ಟ್ರೈ ಮಾಡಿ ನೋಡಿ, ಮಿಲೇನಿಯರ್ಸ್ ಆಗ್ತೀರಾ. ನಿಮ್ಮ ತಂದೆ ಅಥವಾ ತಾಯಿ ಬಡವರಾದ್ರೆ ನಿಮ್ ತಪ್ಪಲ್ಲ, ನೀವು ಮಾತ್ರ ಪುವರ್ ಫಾದರ್ ಪುವರ್ ಮದರ್ ಆಗ್ಬೇಡಿ ನಿಮ್ಮ ಮಕ್ಕಳಿಗೆ. ಹಂಗಾದ್ರೂ ಬದುಕಕ್ಕೆ ಟ್ರೈ ಮಾಡಿ, ಒಳ್ಳೇದಾಗ್ಬೇಕು ನಿಮಗೆ. ಕರ್ನಾಟಕ ಮಾತೆ, ಕನ್ನಡಕ್ಕೆ ಗೆಲುವಾಗಬೇಕು, ಕನ್ನಡವನ್ನು ಹೆಚ್ಚಾಗಿ ಮಾತನಾಡಬೇಕು ಅಂತ ಹೇಳ್ತಾ ನಿಮ್ಗೆಲ್ಲರೂ ಒಳ್ಳೇದಾಗ್ಬೇಕು.